ನೋಡಪ್ಪ, Congress party is high command party, ಗೊತ್ತಾಯ್ತಾ? Sir, in the democracy high command ಅವರು ಏನ್ ತೀರ್ಮಾನ ಮಾಡ್ತಾರೆ ಆ ತರ ನಡ್ಕೊಳ್ಳೋದು. ನಡ್ರಿ.
ಸಮುದಾಯಕ್ಕೊಂದು DCM ಅಂತ ಹೇಳಿ ಕೇಳ್ಬರ್ತಿದ್ದಾರೆ, ಅದು ಅವಶ್ಯಕತೆ ಇದೆಯಾ ಸರ್ ಈಗ?
High command, ultimately high command, high command ಏನ್ ತೀರ್ಮಾನ ಮಾಡ್ತದೆ ಹಂಗೆ. ನೋಡಪ್ಪ, Congress party is high command party, ಗೊತ್ತಾಯ್ತಾ? Sir, in the democracy high command ಅವರು ಏನ್ ತೀರ್ಮಾನ ಮಾಡ್ತಾರೆ ಆ ತರ ನಡ್ಕೊಳ್ಳೋದು. ನಡ್ರಿ.
ಸಮುದಾಯಕ್ಕೊಂದು DCM ಅಂತ ಹೇಳಿ ಕೇಳ್ಬರ್ತಿದ್ದಾರೆ, ಅದು ಅವಶ್ಯಕತೆ ಇದೆಯಾ ಸರ್ ಈಗ?
High command, ultimately high command, high command ಏನ್ ತೀರ್ಮಾನ ಮಾಡ್ತದೆ ಹಂಗೆ.